ಇದೇ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ವೈಕುಂಠ ಸಮಾರಾಧನೆಯ ದಿನ ನಾವು ಆ ದಿನ ರಾತ್ರಿ ಎಂಟು ಮೂವತ್ತರಿಂದ ಪ್ರಖ್ಯಾತ ಕಲಾವಿದರಿಂದ, ಅಂದರೆ ತಾಲೂಕು ಜಿಲ್ಲೆಯನ್ನೇ ಅತ್ಯಂತ ಹೆಸರುವಾಸಿಗಳಿಸಿರುವಂತಹ ಕಲಾವಿದರುಗಳಿಂದ ಅವರು ಪೋಷಿಸುವಂತಹ ಒಂದು ಪಾತ್ರಗಳಿಂದ ಉತ್ತಮವಾದಂತಹ ಒಂದು ನಾಟಕವನ್ನ, ದಾನವೀರ ಶೂರಕರ್ಣ ಎಂಬ ನಾಟಕವನ್ನ ಏರ್ಪಡಿಸ್ಕೊಂಡಿದ್ದೀವಿ. ಇದನ್ನ ಡಿಜಿಟಲ್ ರಂಗಸಜ್ಜಿಕೆಯಿಂದ, ಸುಸಜ್ಜಿತವಾದಂತಹ ರಂಗಸಜ್ಜಿಕೆಯಿಂದ ಮತ್ತು ನುರಿತ ಕಲಾವಿದರಿಂದ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದಿನಾಂಕ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ನಲವತ್ತೈದರಲ್ಲಿ ನಮ್ಮನ್ನು ಅಗಲಿದ ಆಘಾತದಲ್ಲಿ ನಮ್ಮ ತಾವೆಲ್ಲರೂ ನಮ್ಮಷ್ಟೇ ಅಗಾಧ ನೋವು ದುಃಖವನ್ನು ಅನುಭವಿಸಿ ಅವರ ಪಾರ್ಥಿವ ಶರೀರವನ್ನು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವೀಕ್ಷಿಸಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡು ನಮ್ಮನ್ನ ಸಂತೈಸಿ ಸಾಂತ್ವನ ಹೇಳಿ ನಮ್ಮ ದುಃಖ ತಮ್ಮ ದುಃಖವಂತೆ ತಿಳಿದು ಎಲ್ಲ ತಿಳಿದ ಎಲ್ಲ ನಮ್ಮ ಹಿತೈಷಿಗಳು, ಬಂಧು ಬಳಗದವರು ಮತ್ತು ಅವರ ಅಪಾರ ಸಂಖ್ಯೆಯ ಅಭಿಮಾನಿಗಳಿಗೆ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ಕೋಟಿ ನಮಸ್ಕಾರಗಳು.
ಆತ್ಮೀಯರೇ, ಶ್ರೇಯೋಭಿಲಾಷಿಗಳೇ, ಹಿತೈಷಿಗಳೇ, ಬಂಧು ಮಿತ್ರರೇ, ಸ್ನೇಹಿತರೇ, ಇಲ್ಲಿನ ವಿಚಾರ ಏನಂತಂದ್ರೆ, ದಿನಾಂಕ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಅಣ್ಣನವರಾದಂಥ ಎಂ ಸಿ ನೀಲಕಂಠೇಗೌಡರು ಸ್ವರ್ಗಸ್ಥರಾಗಿರುತ್ತಾರೆ ಮತ್ತು ಇವರ ಒಂದು ಪಾರ್ಥಿವ ಶರೀರದ ಅಂತಿಮ ಸಂಸ್ಕಾರಗಳಿಗೆ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ಎಂ ಸಿ ಕುಟುಂಬದ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಶ್ರೇಯೋಭಿಲಾಷಿಗಳು ಬಂದು ಆ ಒಂದು ದುಃಖದಲ್ಲಿದ್ದಂತ ನಮ್ಮನ್ನ ಆ ಶಕ್ತಿಯನ್ನ ಭರಿಸುವಂತಹ ಒಂದು ಇದನ್ನ ನೀವು ನೀಡಿರುತ್ತೀರಿ.
నమస్కారం. మీరు మీడియా మిత్రులకి, ఎలక్ట్రిక్ మీడియాకి, ప్రతి ఒక్కరికి మా యొక్క ఎంసీ ఫ్యామిలీ నమస్కారాలు. మీరు పదవ తారీఖు మా అన్న స్వర్గస్థులైన తక్షణమే మీరందరూ కూడా ప్రతి ఒక్కరు మీ మీడియా ద్వారా చేరవేసినందుకు మరొకసారి ధన్యవాదములు. ముఖ్యముగా మీరు ఈ ముಳಬಾಗಿಲು తాలూకా, బంగారుపేట, కోలారు, కేజీఎఫ్, వీకోట మండలం, పలమనేరు తాలూకా ప్రతి ఒక్కరు కూడా ఈ వీడియోನಲ್ಲಿ ప్రతి ఒక్కరు కూడా చేర్చి మా ఫ్యామిలీని వ్యక్తపరుస్తారని కోరుతున్నాము. ముఖ్యంగా ఎంసీ నీలకంఠేగౌడ ప్రతి ఒక్కరికి ఏ విధంగా చేసినాడు అనేది మీకు అందరికీ తెలిసిందే. మా ఫ్యామిలీ భాగ్య మేము చెప్పాల్సిన విషయం కాదు. ఇదే నేను పదవ తారీఖు అతను స్వర్గస్థుడయ్యాడు.
ನಮ್ಮ ಅಣ್ಣನವರ ಹನ್ನೊಂದನೇ ದಿನದ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೈಕುಂಠ ಸಮಾರಾಧನೆಯನ್ನು ನಮ್ಮ ಸ್ವಗೃಹ melagani ಗ್ರಾಮದಲ್ಲಿ ಏರ್ಪಡಿಸಿದ್ದು, ತಾವೆಲ್ಲರೂ ಸಕಾಲಕ್ಕೆ ಆಗಮಿಸಿ ನಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ತಮ್ಮಲ್ಲಿ ತಮ್ಮ ನಮ್ಮ ಕುಟುಂಬದ ಪರವಾಗಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಅದೇ ರೀತಿಯಾಗಿ ನಮ್ಮ ಅಣ್ಣನ ಹನ್ನೊಂದನೇ ದಿನದ ಕಾರ್ಯವನ್ನ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಹನ್ನೊಂದು ಗಂಟೆಗೆ ನಮ್ಮ ಸ್ವಗೃಹವಾದ melaganiಯಲ್ಲಿ ಇಟ್ಕೊಂಡಿರ್ತೀವಿ. ಇದನ್ನ ನಾವು ವೈಯಕ್ತಿಕವಾಗಿ ಎಲ್ಲರಿಗೂ ಆಹ್ವಾನ ನೀಡಲಿಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ತಾವು ಯಾವುದೇ ಅನ್ಯತಾ ಭಾವಿಸದಿರ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ನಮ್ಮ ಅಣ್ಣನ ಆತ್ಮ ಚಿರಶಾಂತಿಯನ್ನ ಕೋರೋದಕ್ಕೆ ತಮ್ಮೆಲ್ಲರಿಗೂ ಆಹ್ವಾನವನ್ನ ನಾವು ನಮ್ಮ ಕುಟುಂಬದ ಪರವಾಗಿ ನೀಡ್ತಾ ಇದ್ದೀವಿ. ಇದನ್ನೇ ಆಹ್ವಾನವೆಂದು ತಿಳಿದು ಬಂದು ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ನಮ್ಮ ಎಂ ಸಿ ಕುಟುಂಬದ ಪರವಾಗಿ ಎಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೀವಿ.
ತಮ್ಮೆಲ್ಲ ತಮ್ಮೆಲ್ಲರಿಗೂ ನಾವು ವೈಯಕ್ತಿಕವಾಗಿ ಆಹ್ವಾನ ನೀಡಲು ಸಾಧ್ಯವಾಗದೇ ಇರುವುದಕ್ಕೆ ಕ್ಷಮೆ ಇರಲಿ. ಹಾಗೂ ಇದೇ ದಿನ ರಾತ್ರಿ ಎಂಟು ಗಂಟೆಗೆ ನಮ್ಮ ಅಣ್ಣನವರಿಗೆ ಇಷ್ಟವಾಗಿದ್ದ ದಾನವೀರ ಶೂರಕರ್ಣ ಎಂಬ ನಾಟಕವನ್ನು ನಮ್ಮ ಗ್ರಾಮದಲ್ಲಿ ಏರ್ಪಡಿಸಿದ್ದು, ಈ ಬಗ್ಗೆ ವಿವರವನ್ನು ನಮ್ಮ ಸೋದರ ಮಾವನವರಾದ ಟಿ ಪದ್ಮನಾಭಗೌಡ ಅವರು ತಿಳಿಸುತ್ತಾರೆ.
ಹತ್ತನೇ ತಾರೀಕಿನಿಂದ ಸುಮಾರು ಐದಾರು ದಿವಸದವರೆಗೂ ಕೂಡ ಅಂತಿಮ ಸಂಸ್ಕಾರಕ್ಕೆ ಮುಳಬಾಗಿಲು ತಾಲೂಕಲ್ಲ, ಕೋಲಾರ ಜಿಲ್ಲೆಯಲ್ಲ, ಬೆಂಗಳೂರಿಂದ, ತಮಿಳುನಾಡಿನಿಂದ ಕೂಡ ಬಂದಿದೆ. ಖಾಲಿ ಆಂಧ್ರದಿಂದ ಕೂಡ ಸುಮಾರು ತಮಿಳುನಾಡು ಸ್ಟೇಟ್ನಿಂದ ಕೂಡ ಅವರ ಅಭಿಮಾನಿಗಳು ಬಂದಿತ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ ಟೈಮ್ ಸಹಸ್ರಾರು ಜನ ಬಂದಿತ್ತು. ಯಾಕೆ ಮಾಡ್ಬೋದು ಬಂದು ಹಸಿ ತರ್ಪಣೆ ಆಗ್ಬೋದು, ಶ್ರದ್ಧಾಂಜಲಿ ಆಗ್ಬೋದು, ಅವರವರ ಸಂದೇಶವನ್ನು ಅರ್ಪಿಸಿ ಹೋಗಿದ್ದಾರೆ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾವು ವೈಯಕ್ತಿಕ ಆಹ್ವಾನವನ್ನು ನೀಡಲು ಸಾಧ್ಯವಾಗದೇ ಇರುವುದಕ್ಕೆ ಕ್ಷಮೆ ಯಾಚಿಸಿ ತಾವೆಲ್ಲರೂ ನಮ್ಮ ಅಣ್ಣನ ವೈಕುಂಠ ಸಮಾರಾಧನೆಯಲ್ಲಿ ಭಾಗವಹಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ಮತ್ತೊಮ್ಮೆ ಕೋರುತ್ತೇವೆ. ನಮ್ಮ ಕುಟುಂಬದ ಪರವಾಗಿ, ನಮ್ಮ ಬಂಧು ಬಳಗದ ಪರವಾಗಿ, ನಮ್ಮ ಅಣ್ಣನವರ ಅಭಿಮಾನಿಗಳ ಪರವಾಗಿ ನಾವು ತಮ್ಮೆಲ್ಲ ಸೇವೆ. ನಮಸ್ತೆ.
అదేవిధంగా ఇరవయో తారీఖు గురువారం నాడు ఇక్కడ వైకుంఠ సమారాధన మరియు రాత్రి నాటక మండలి జరుపుకుంటున్నాము. ప్రతి ఒక్కరు మీ మీడియా మిత్రులు మా మనస్తృప్ మా అతని వైకుంఠ సమారాధనకి ప్రతి ఒక్కరు మనస్తృప్తిగా ఇచ్చేసి ప్రతి ఒక్కరు అతని ఆత్మకు శాంతి చేకూర్చాలని మా యొక్క కుటుంబం తరఫున ధన్యవాదాలు తెలుపుకుంటాను.
ಅದಕ್ಕೆ ಯಾರು ಬಂದು ಅವರ ಆತ್ಮಕ್ಕೆ ಶಾಂತಿ ಹೊಂದುವಂತಿದ್ದಾರೋ ಅವ್ರಿಗೆಲ್ರಿಗೂ ನಾವು ಬೇಡ್ಕೊಳ್ಳೋದೇನೆಂದ್ರೆ, ಹನ್ನೊಂದನೇ ದಿವಸ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಆತ್ಮೀಯರೇ, ಎಲ್ಲ ಸ್ನೇಹಿತರೆ, ವಿಷಯ ನಮ್ಮ ಅಣ್ಣನವರಾದಂಥ ಎಂ ಸಿ ನೀಲಕಂಠೇಗೌಡರವರು ಇದೇ ತಿಂಗಳ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ವಿಧಿವಶರಾಗಿರುತ್ತಾರೆ. ಅವರ ಅಂತ್ಯ ಸಂಸ್ಕಾರವನ್ನು ನಾವು ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿಸಿದ್ದು, ಈ ಒಂದು ಅಂತಿಮ ಸಂಸ್ಕಾರ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಹಿತೈಷಿಗಳು, ಅಭಿಮಾನಿಗಳು ಮತ್ತು ಪಕ್ಷದ ಕಾರ್ಯಕರ್ತರು, ನಮ್ಮ ಕುಟುಂಬದ ಹಿತೈಷಿಗಳು, ಶ್ರೇಯೋಭಿಲಾಷಿಗಳು ಬಂದು ಪಾಲ್ಗೊಂಡಿರ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂಥವರು ನಮ್ಮನ್ನ ಆ ನಮ್ಮ ಅಣ್ಣನನ್ನು ಕಳೆದುಕೊಂಡಿರುವಂಥ ಶಕ್ತಿಯನ್ನ ಭರಿಸುವಂತ ಒಂದು ಶಕ್ತಿಯನ್ನ ನೀಡಲಿ ಅಂತ ಹೇಳಿ ಅವರು ನಮ್ಮನ್ನ ಸಂತೈಸಿರುತ್ತಾರೆ. ಅದೇ ಅವರ ಒಂದು ಹನ್ನೊಂದನೇ ದಿನದ ಕಾರ್ಯವನ್ನ ಇದೇ ತಿಂಗಳ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಹನ್ನೊಂದು ಗಂಟೆಗೆ ನಮ್ಮ ಸ್ವಗೃಹವಾದ melagani ಗ್ರಾಮದ ಸ್ವಗೃಹದಲ್ಲಿ ನೆರವೇ ಇಟ್ಕೊಂಡಿರ್ತೀವಿ. ಇದಕ್ಕೆ ವೈಯಕ್ತಿಕವಾಗಿ ಆಹ್ವಾನ ನೀಡಲು ಎಲ್ಲರಿಗೂ ಸಾಧ್ಯವಾಗಿರುವುದಿಲ್ಲ. ಇದನ್ನೇ ಆಹ್ವಾನವೆಂದು ತಿಳಿದು ಅನ್ಯಥಾ ಭಾವಿಸದಿರ ತಾವು ಬಂದು ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನಮ್ಮ ಮನೆಯಲ್ಲಿ ಮಾಡ್ತಾ ಇರುವಂತಹ ಉತ್ತರ ಕ್ರಿಯಾದಿ ಮತ್ತು ವೈಕುಂಠ ಸಮಾರಾಧನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲೂ ಸಹ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ.